ಸರ್, ಇವಾಗ ಎನ್ಕ್ರಿಪ್ಷನ್ ಮತ್ತು ಪಾಸ್ವರ್ಡ್ ಸೊ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್ ಈ ಹ್ಯಾಕಿಂಗ್ ವಿಚಾರದಲ್ಲಿ?
ಸೊ ಎನ್ಕ್ರಿಪ್ಷನ್ ಅಂತ ಅಂದರೆ, ನಾನು ಈಗ ಫಾರ್ ಎಕ್ಸಾಂಪಲ್ ವಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಮೆಸೇಜ್ನ ಕಳಿಸ್ತೀನಿ.
ಹ್ಞೂ ಹ್ಞೂ
ಸೊ ಆ ಹಾಯ್ ಅಂತ ಕಳಿಸಿರೋ ಮೆಸೇಜು ನಾನು ಸೆಂಡರ್ ಆಗ್ತೀನಿ.
ಹ್ಞೂ
ಸೊ ನನ್ನಿಂದ ಇನ್ನೊಬ್ಬರು ರಿಸೀವರ್ ಯಾರು ಇರ್ತಾರೆ, ಅವ್ರಿಗೆ ಅದು ಹಾಯ್ ಅಂತ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಈ ಮಧ್ಯದಲ್ಲಿ ಯಾರು ಪೀಪ್ ಮಾಡಿ ನೋಡಬಾರ್ದು ಅಂತ end to end encrypt ಆಗುತ್ತೆ.
okay ಓಕೆ
ನಾನೊಂದು ಹಾಯ್ ಅಂತ ಕಳಿಸಿದ ತಕ್ಷಣ ಅದು ಕೋಡಾಗಿ ಕನ್ವರ್ಟ್ ಆಗಿ ಅದು ವಾಪಸ್ ರಿಸೀವರ್ಗೆ ಅದು ಡಿಕೋಡ್ ಆಗಿ ಆ ಹಾಯ್ ಅಂತ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಇದು encryption, end to end encryption ಅಂತ.
ಓಕೆ
ಸೊ ಸಾಫ್ಟ್ವೇರ್ ಯಾರು ಪ್ರಿಪೇರ್ ಮಾಡಿರ್ತಾರೆ ಅಥವಾ ಯಾರು ಪ್ಲ್ಯಾಟ್ಫಾರ್ಮ್ ಪ್ರೊವೈಡ್ ಮಾಡ್ತಾರೆ, ಅವರು ಈ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ನ ತೊಗೊಬರ್ತಾರೆ, so that privacy is been secured and ಯಾರು ನೋಡದೇ ಇರಲಿ ಥರ್ಡ್ ಪಾರ್ಟಿ ಅಂತ.
ಹ್ಞೂ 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 okay ಓಕೆ ಇವಾಗ ವಾಟ್ಸಪ್ಪಲ್ಲಿ ನಾವು ಯಾರ ಜೊತೆ ಏನೇ ಚಾಟ್ ಮಾಡಿದ್ರು ಅದು ಇಬ್ಬರಿಗೆ ಮಾತ್ರ ಗೊತ್ತಿರುತ್ತೆ, ಥರ್ಡ್ ಪರ್ಸನ್ ಅದನ್ನು ನೋಡೋಕ್ಕೆ ಸಾಧ್ಯ ಇಲ್ಲ.
ಸೊ ಇದು ಎನ್ಕ್ರಿಪ್ಷನ್. ಹೌದು, that is only because encryption end to end.
ಹ್ಞೂ ಹ್ಞೂ End to end. ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಗ್ರೂಪ್ಸ್ ಆಗಿರ್ಬೋದು, ಆ ಗ್ರೂಪ್ಸಲ್ಲೂ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ಸ್ ಇರುತ್ತೆ.
ಹ್ಞೂ
ಆ ಗ್ರೂಪಲ್ಲಿ ಯಾರ್ಯಾರು ಮೆಂಬರ್ಸ್ ಇರ್ತಾರೆ ಅವ್ರು ಮಾತ್ರ ನೋಡೋಕ್ಕಾಗೋದು,
ಓಕೆ ಓಕೆ ಹಾಂ, ಅದನ್ನು ಬಿಟ್ಟು ಬೇರೆಯವ್ರು ನೋಡೋಂಗಿಲ್ಲ.
ಬೇರೆಯವರು ನೋಡೋಕ್ಕಾಗಲ್ಲ. ಆ್ಯಂಡ್ ಕೆಲವು ಕಂಪ್ನೀಸ್ ಕ್ಲೇಮ್ ಮಾಡ್ತಾರೆ ನಾವು ನೋಡೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದೆಲ್ಲಿ ತನಕ ನಿಜ ಅಂತ ನಮಗೂ ಗೊತ್ತಿಲ್ಲ. ಬಟ್ ಆ ಟೆಕ್ನಾಲಜಿನ ನೋಡಿದ್ರೆ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಯಾರೂ ನೋಡೋಕ್ಕಾಗಲ್ಲ ಅದು.
ಹಾಂ ಹ್ಞೂ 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 ಓಕೆ. ಆಮೇಲೆ ಈಗ ಪಾಸ್ವರ್ಡ್ ಬಗ್ಗೆ ಆಗಲೇ ಹೇಳಿದ್ರಿ, ನಾವು ತುಂಬ ಈಸಿಯಾಗಿರೋ ಪಾಸ್ವರ್ಡ್ಗಳನ್ನ ಕೊಡಬಾರ್ದು ಅಂಥೇಳಿ. ಆಮೇಲೆ ಪಾಸ್ವರ್ಡ್ಗಳನ್ನ ಪದೇ ಪದೇ ಚೇಂಜ್ ಮಾಡ್ತಾ ಇರಬೇಕು ಅಂತೇಳಿ ಹೇಳ್ತಾರೆ, ಒಂದೇ ಪಾಸ್ವರ್ಡ್ನ ಲಾಂಗ್ ಟೈಮ್ ಯೂಸ್ ಮಾಡಬಾರ್ದು ಅಂತ.
ಹೌದು
ಸೊ ಎಷ್ಟು ದಿನಗಳಿಗೊಮ್ಮೆ ನಾವು ಪಾಸ್ವರ್ಡ್ ಚೇಂಜ್ ಮಾಡಬೇಕು? ಆಮೇಲೆ ಏನಾದರೂ ನಮಗೆ ಡೌಟ್ ಬಂದರೆ ಚೇಂಜ್ ಮಾಡ್ಬೋದಾ, ಅಥವಾ ಎನಿ ಟೈಮ್ ಚೇಂಜ್ ಮಾಡೋಕ್ಕೆ ಚಾನ್ಸಸ್ ಇರುತ್ತಾ?
ಹೌದು
ಏನು ಸಮಸ್ಯೆಗಳಾಗಲ್ವಾ?
ಇಲ್ಲ, ಎನಿ ಟೈಮ್ ಚೇಂಜ್ ಮಾಡೋದಕ್ಕಿಂತ ನಾವೊಂದು ಸ್ಟ್ಯಾಂಡರ್ಡ್ ಟೆನ್ಯೂರ್ನ ಫಿಕ್ಸ್ ಮಾಡ್ಕೋಬೇಕು.
ಹ್ಞೂ
Usually three months once change ಮಾಡಬೇಕು.
Okay.
So yearly four quarters ಇದ್ದರೆ ಪ್ರತಿ ಕ್ವಾರ್ಟರ್ನ ಚೇಂಜ್ ಚೇಂಜ್ ಮಾಡ್ತಾ ಇರಬೇಕು ಪಾಸ್ವರ್ಡ್ಸು.
ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ ಬ್ಯಾಂಕಿಂಗ್ ಪಾಸ್ವರ್ಡ್ಸ್ನ ತುಂಬ ಸಲ ಚೇಂಜ್ ಮಾಡಬೇಕು, ಸೊ that ನಮ್ಮ ಏನು ಚಾನಲ್ಸ್ ಇರುತ್ತೆ ಅಥವಾ ನಮ್ಮ ಬ್ಯಾಂಕಿಂಗ್ ಚಾನಲ್ಸ್ ಏನಿರುತ್ತೆ ತುಂಬ ಸೆಕ್ಯೂರ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಎಷ್ಟೊಂದು ಬ್ಯಾಂಕ್ಗಳಲ್ಲಿ ಅವರೇ ಪ್ಲ್ಯಾಟ್ಫಾರ್ಮಲ್ಲಿ ಇಂಟಿಗ್ರೇಟ್ ಮಾಡಿರ್ತಾರೆ, ಅದೇ ನೋಟಿಫಿಕೇಷನ್ಸ್ ಬರುತ್ತೆ.
ಹ್ಞೂ
ಅಥವಾ ನೀವು ನೋಡಿರ್ಬೋದು, three months once, four months once change ಮಾಡಿ ಅಂತ ಅವರೇ ನೋಟಿಫಿಕೇಷನ್ಸ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ನಾವು ಅದನ್ನು ಫಾಲೋ ಮಾಡಿ ಚೇಂಜ್ ಮಾಡಿದ್ರೆ ತುಂಬ ಒಳ್ಳೆಯದು.
ಹ್ಞೂ
ಜೊತೆಗೆ ಎಸ್ಪೆಷಲಿ ಫಾರ್ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ನಾವು ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ ಅಂತ ಬರುತ್ತೆ. ಸೊ ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ ಅಂತ ಅಂದರೆ ಪಾಸ್ವರ್ಡು ಒನ್ ಫ್ಯಾಕ್ಟರ್ ಆಗುತ್ತೆ.
ಹ್ಞೂ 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 ಓಕೆ.
ಸೊ ಮತ್ತೊಂದು ಲೇಯರ್ ಆಫ್ ಸೆಕ್ಯೂರಿಟಿ ಅಂದರೆ, ಫಾರ್ ಎಕ್ಸಾಂಪಲ್ ನೀವೇನೋ ಒಂದು ಪಾಸ್ವರ್ಡ್ ಹಾಕಿದಾಗ ನಿಮಗೆ ಒ ಟಿ ಪಿ ಬರುತ್ತೆ.
ಹ್ಞೂ
ಅದ್ರ ಜೊತೆಗೆ ಈಗ ಮಲ್ಟಿಪಲ್ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತ ಬರುತ್ತೆ.
ಹ್ಮ್.
ಫಾರ್ ಎಕ್ಸಾಂಪಲ್ ಗೂಗಲ್ ಅಥೆಂಟಿಕೇಟರ್ ಆಗಿರ್ಬೋದು, ಅಥವಾ ಈಗ ನಾನು ಆಗಲೇ ಹೇಳ್ದಾಗೆ ಸಿಮ್ ಸ್ವಾಪಿಂಗ್ ಅಂತ ಇತ್ತು.
ಹ್ಮ್.
So passwords O T P ಬಂದಾಗ ಸಿಮ್ ಸ್ವಾಪ್ ಮಾಡಿ ಒಂದು ಫೋರ್ಜ್ಡ್ ಕ್ರಿಯೇಟ್ ಮಾಡಿಕೊಂಡು ಏನು ಒಂದು ಸಿಮ್ ಇರುತ್ತೆ, ಅದನ್ನು ಡೈವರ್ಟ್ ಮಾಡಿ ಮಾಡ್ತಿದ್ರು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಗೂಗಲ್ ಅಥೆಂಟಿಕೇಟರ್ ಆಗಲಿ ಅಥವಾ ಮೈಕ್ರೋಸಾಫ್ಟ್ ಅಥೆಂಟಿಕೇಟರ್ ಆಗಲಿ, ಅದನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡ್ರೆ ಥರ್ಟಿ ಸೆಕೆಂಡ್ಸ್ ಒಂದು ಕೋಡ್ ಬರುತ್ತೆ.
ಹ್ಮ್. ಹ್ಮ್.
ಸೊ ಆ ಕೋಡ್ನ ಹಾಕಿದ್ರೆ ಅದು ಒಂದು ಮಲ್ಟಿಪಲ್ ಫ್ಯಾಕ್ಟರ್ ಅಥೆಂಟಿಕೇಶನ್ ಆಗುತ್ತೆ.
ಓಕೆ.
ಸೊ ಹ್ಯಾಕರ್ಸ್ಗಳಿಗೆ ಪಾಸ್ವರ್ಡ್ನೂ ಹಾಕಿ ಈ ತರ್ಟಿ ಸೆಕೆಂಡ್ಸಿಗೆ ಚೇಂಜ್ ಆಗ್ತಾ ಇರೋ ಕೋಡ್ನೂ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ. So Two factor authentication ಆಗಲಿ, ಮಲ್ಟಿ ಫ್ಯಾಕ್ಟರ್ ಅಥೆಂಟಿಕೇಶನ್ ಆಗಲಿ, it will become almost impossible to hack something.
okay. Hmm, hmm, hmm. So ನಾವು ಹ್ಯಾಕರ್ಗಳಿಂದ ತಪ್ಪಿಸ್ಕೋಬೇಕು ಅಂದರೆ ಸೊ ತ್ರೀ ಮಂತ್ಸ್ ಒನ್ಸ್ ಪಾಸ್ವರ್ಡ್ಗಳನ್ನ ಚೇಂಜ್ ಮಾಡ್ತಾ ಇರಬೇಕು.
ಹೌದು.
ಓಕೆ.
ಮತ್ತು ಯಾವ್ಯಾವ ಆ್ಯಪಲ್ಲಿ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಇರುತ್ತೆ, ಅದನ್ನು ನಾವು ಆ್ಯಕ್ಟಿವೇಟ್ ಮಾಡಬೇಕು.
ಹ್ಮ್, ಓಕೆ. ಇವಾಗ ಕೆಲವೊಂದು ಅಪ್ಲಿಕೇಶನ್ಗಳನ್ನು ನಾವು ಡೌನ್ಲೋಡ್ ಮಾಡ್ಕೋತೀವಿ. ಫಾರ್ ಎಕ್ಸಾಂಪಲ್ ಟ್ರಾನ್ಸಾಕ್ಷನ್ಗೆ ಅಂತ ಹೇಳಿ ತುಂಬ ಅಪ್ಲಿಕೇಶನ್ಗಳು ಬಂದುಬಿಟ್ಟಿದೆ ಇವಾಗ. ಆಮೇಲೆ ಲೋನ್ ತೊಗೊಳೋಕ್ಕೂ ಕೂಡ ಕೆಲವೊಂದು ಅಪ್ಲಿಕೇಶನ್ಗಳಿದ್ದಾವೆ. ಆವಾಗ ನಾವು ಅಪ್ಲಿಕೇಶನ್ಗಳನ್ನು ಅದು ಒರಿಜಿನಲ್ಲ ಡ್ಯೂಪ್ಲಿಕೇಟಾ ಅಂತ ಹೇಳಿ ನಮಗೆ ಗೊತ್ತಾಗಲ್ಲ. ಆಮೇಲೆ ರೇಟಿಂಗ್ಸ್ ಕೂಡ ಇರುತ್ತೆ ಅಂತೇಳಿ ಹೇಳ್ತಾರೆ. ರೇಟಿಂಗ್ಸ್ ನೋಡಿ ನಾವು ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಂತೇಳಿ. ಸೊ ಅದ್ರ ಬಗ್ಗೆ ಹೇಳಿ sir.
So first of all loan apps ಬಗ್ಗೆ ಮಾತಾಡೋದಾದರೆ ನಾವು ತುಂಬ ಕಾನ್ಷಿಯಸ್ ಆಗಿರಬೇಕು.
ಹ್ಮ್.
ಸೊ ಆರ್ ಬಿ ಐ ಮೂರು ಥರ ರಿಜಿಸ್ಟ್ರೇಷನ್ ಮಾಡುತ್ತೆ ಈ ಲೋನ್ ಪ್ರೊವೈಡರ್ಸ್ನ.
ಹ್ಮ್. ಹ್ಮ್.
ಸೊ ಯಾರೇ ಒಂದು ಲೋನ್ ಕೊಡಲಿ, R B I under register ಆಗಿರಬೇಕು.
ಓಕೆ.
ಒಂದು banks.
Hmm.
First of all banks ಅಂದರೆ ಕೋಟೆಕ್ ಆಗಿರ್ಬೋದು, ಹೆಚ್ ಡಿ ಎಫ್ ಸಿ ಆಗಿರ್ಬೋದು, ಈ ಥರ ಒಂದು ಬ್ಯಾಂಕ್ಗಳು.
ಹ್ಮ್, ಹ್ಮ್, ಹ್ಮ್.
ಇನ್ನೊಂದು ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಂತ ಇರುತ್ತೆ.
Okay.
So non banking financial ಇನ್ಸ್ಟಿಟ್ಯೂಷನ್ಸಲ್ಲಿ ಏನಂದರೆ, ಅವರು ಈ ಥರ ಡೈರೆಕ್ಟ್ ಈ ಥರ ಎಚ್ ಡಿ ಎಫ್ ಸಿ ಆಗಿರ್ಬೋದು ಅಥವಾ ಕೊಟೆಕ್ ಆಗಿರ್ಬೋದು, ಈ ಥರ ಒಂದು ಪ್ರಾಪರ್ ಎಸ್ಟಾಬ್ಲಿಷ್ಡ್ ಅಲ್ಲ, but they lend loans tier two cities, tier three cities ಈ ಥರ.
hmm.
ಅಥವಾ ಈ ಒಂದು non banking financial institutions physical presence ಸ್ವಲ್ಪ ಕಮ್ಮಿ ಇರುತ್ತೆ across the country.
ಹ್ಮ್, ಹ್ಮ್, ಹ್ಮ್. Okay.
So ಇವರೆಲ್ಲ ಪೇಮೆಂಟ್ ಅಗ್ರಿಗೇಟರ್ಸ್ ಆಗ್ತಾರೆ. ಫಾರ್ ಎಕ್ಸಾಂಪಲ್ ಪೇಟಿಎಮ್ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಇವರೆಲ್ಲ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಂತ ಬರ್ತಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಇನ್ನೊಂದು ರೆಸಿಡ್ಯೂರಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಂತ ಬರ್ತಾರೆ. ಅವ್ರ ಮುಖಾಂತರನೂ ನಾವು ತುಂಬ ಕಾಶಿಯಸ್ ಆಗಿರಬೇಕು.
ಹ್ಮ್.
ಏನಕ್ಕಂದರೆ ಕೆಲವು ಸಲ ನಾವು ಲೋನ್ ಎಲ್ಲ ಮಾಡಿದಾಗ, ಆನ್ಲೈನ್ ಲೋನ್ ಮಾಡಿದಾಗ, ಈ residuary non banking financial institutions ಅವರು ರಿಕವರ್ ಮಾಡೋಕ್ಕೆ ಅಂತ ಬರ್ತಾರೆ.
ಹ್ಮ್. ಹ್ಮ್.
ಸೊ ಆವಾಗ ಅವರು ರಿಜಿಸ್ಟರ್ ಆಗಿರಬೇಕು ಆರ್ ಬಿ ಐ ಹತ್ರ.
ಓಕೆ.
ಸೊ ಅದು ಒಂದು. ಮತ್ತೊಂದು ಏನಂದರೆ, ಈಗ ಕಾನೂನು ಅಥವಾ ಆರ್ ಬಿ ಐ ಆಗಿರ್ಬೋದು ತುಂಬ ಸ್ಟ್ರಿಕ್ಟ್ ಮಾಡಿದೆ.
ಹ್ಮ್.
ಈಗ ಯಾವುದೇ ಒಂದು ಅಪ್ಲಿಕೇಶನ್ಸ್ ಆಗಲಿ, ಕ್ಲಿಯರ್ ಕಟ್ ಡೊಮೈನ್ ನೇಮ್ನ ನೋಡ್ಬೇಕು ನಾವು. ಯಾವುದೇ ಕೋಟೆಕ್ ಆಗಿರ್ಬೋದು, ಎಚ್ ಡಿ ಎಫ್ ಸಿ ಆಗಿರ್ಬೋದು, ಈಗ ಚೇಂಜ್ ಮಾಡಿ Kotak dot bank dot in ಅಂತ ಬರುತ್ತೆ.
ಹ್ಮ್.
ಸೊ ನಮಗೆ ಯಾವಾಗ ವೆರಿಫಿಕೇಷನ್ ಮಾಡಬೇಕು, ಇದು ಬ್ಯಾಂಕ್ ಪ್ರಾಪರಾ ಇಲ್ವಾ ಅಥವಾ ಎನ್ ಬಿ ಎಫ್ ಸಿ ಇದು ಪ್ರಾಪರಾ ಇಲ್ವಾ ಅಂದರೆ, ಅದಕ್ಕೆ ಬ್ಯಾಂಕ್ ಡಾಟ್ ಇನ್ ಅಂತ ಡೊಮೈನ್ ನೇಮ್ ಇರುತ್ತೆ.
ಓಕೆ.
ಸೊ ಅದನ್ನು ನಾವು ಚೆಕ್ ಮಾಡ್ಕೋಬೇಕು.
ಹ್ಮ್.
N B F C most of the time ರಿಜಿಸ್ಟರ್ ಆಗಿರುತ್ತೆ, interest rate compare to bank ಜಾಸ್ತಿ ಇರುತ್ತೆ.
ಹ್ಮ್.
ಬಟ್ ಈ ಲೋನ್ ಆ್ಯಪ್ಸ್ಗಳಂತ ನೀವೇನು ಹೇಳಿದ್ರಿ, ಅದು ಯಾವುದು ರಿಜಿಸ್ಟರ್ ಆಗಿರಲ್ಲ ಆರ್ ಬಿ ಐ ಜೊತೆ.
ಹ್ಮ್. ಓಕೆ. ಹ್ಮ್ ಹ್ಮ್
ಸೊ ನಾವು ಆ ಆ್ಯಪ್, ಆ ಲೋನ್ ತೊಗೊಳಕ್ಕಿಂತ ಮುಂಚೆ ನಾವು ಒಂದ್ಸಲ ಆರ್ ಬಿ ಐ ವೆಬ್ಸೈಟ್ಗೆ ಹೋಗು ಚೆಕ್ ಮಾಡ್ಬೋದು, ಅದು ಆ ಆ್ಯಪ್ ರಿಜಿಸ್ಟರ್ ಆಗಿದೆಯಾ ಇಲ್ವಾ ಅಂತ.
ಓಕೆ. ಹ್ಮ್ ಹ್ಮ್
ಸೊ ಒಂದ್ಸಲ ಏನಾಗೋಗುತ್ತೆ, ಈ ಲೋನ್ ಆ್ಯಪ್ಸ್ಗಳು ಈಗ ನಾರ್ಮಲ್ ಬ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ಸ್ ಆದರೆ ಪರ್ಮಿಷನ್ಸ್ಗಳು ತುಂಬ ಲಿಮಿಟೆಡ್ ಆಗಿ ಕೇಳ್ತಾರೆ ಬ್ಯಾಂಕಿಂಗ್ ಆಪ್ರೇಷನ್ಸ್ ಮೇಲೆ. ಲೋನ್ ಆ್ಯಪ್ಸ್ಗಳು, ಅನ್ಆಥರೈಸ್ಡ್ ಲೋನ್ ಆ್ಯಪ್ಸ್ಗಳು ಪರ್ಮಿಷನ್ಸ್ನ ಕೇಳಬೇಕಾದ್ರೆ ಗ್ಯಾಲರಿ ಮತ್ತು ಫೋನ್ ಕಾಂಟ್ಯಾಕ್ಟ್ಸು ಈ ಥರ ಅವಶ್ಯಕತೆ ಇಲ್ಲದಿರೋದಕ್ಕೆಲ್ಲ ಪರ್ಮಿಷನ್ಸ್ ಕೇಳ್ತಾರೆ.
ಹ್ಮ್. ಓಕೆ.
ಅದೊಂದು ಸಿಗ್ನಲ್ ಅದು, ಇಲ್ಲ ಇಲ್ಲೇನೋ ಸಮಸ್ಯೆ ಇದೆ ಅಂತ ನಮಗೆ ಚೆ ಹುಷಾರಾಗಕ್ಕೆ.
ಹ್ಮ್ ಹ್ಮ್ ಹ್ಮ್.
ಸೊ ನಾವು ತುಂಬ ಹುಷಾರಾಗಿ ಈ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ ಆಗಿರ್ಬೋದು ಅಥವಾ ಈ ಒಂದು ಫೇಕ್ ಲೋನ್ ಏನು ಕೊಡ್ತಾರೆ, ನಾವು ತುಂಬ ಅವಾಯ್ಡ್ ಮಾಡಬೇಕು ಲೋನ್ನ ಅದರಿಂದ ತಗೊಳ್ಳೋದ್ರಲ್ಲಿ.
ಹ್ಮ್. ಹ್ಮ್. ಇವಾಗ ಲೋನ್ ಕೊಡೋ ಅಪ್ಲಿಕೇಶನ್ಗಳೆಲ್ಲವೂ ಕೂಡ ಲೋನ್ ಕೊಡಿ ಅಂತೇಳಿ ಆರ್ ಬಿ ಐ ರೈಟ್ಸ್ ಕೊಟ್ಟಿದ್ಯಾ ಅವರಿಗೆ? ಇಲ್ಲ.
ಯಾರ್ಯಾರು R B I under register ಆಗಿರ್ತಾರೆ,
ಹ್ಮ್.
ಬ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ ಆಗಲಿ, ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಆಗಲಿ, ಡೆಪಾಸಿಟರಿ ರೈಟ್ಸ್ ಅಂತ ಇರುತ್ತೆ.
ಹ್ಮ್.
ಸೊ ಯಾರ್ಯಾರಿಗೆ ಆ ರೈಟ್ಸ್ ಕೊಟ್ಟಿರುತ್ತೆ ಆರ್ ಬಿ ಐ, ಅವರೆಲ್ಲ ಲೋನ್ನ ಇಶ್ಯೂ ಮಾಡ್ಬೋದು, ಲೋನ್ ಕೊಡ್ಬೋದು, ಡೆಪಾಸಿಟ್ಸ್ ಕಲೆಕ್ಟ್ ಮಾಡ್ಬೋದು.
ಹ್ಮ್. ಹ್ಮ್.
ಪೇಮೆಂಟ್ ಅಗ್ರಿಗೇಟರ್ಸ್ ಆಗಿರ್ಬೋದು, ಈಗ ಫಾರ್ ಎಕ್ಸಾಂಪಲ್ ಗೂಗಲ್ ಪೇ ಆಗಿರ್ಬೋದು, ಪೇಮೆಂಟ್ ಅಗ್ರಿಗೇಟರ್ಸು ಅವ್ರು ಬರೀ ಟ್ರಾನ್ಸಾಕ್ಷನ್ಸ್ನ ನೋಡ್ಕೋತಾರೆ.
ಹ್ಮ್.
ಈ ಕೆಲವೊಂದ್ಸಲ ಅವ್ರಿಗೆ ಸ್ಟೋರ್ ಮಾಡ್ಕೊಳ್ಳೋ ಪರ್ಮಿಷನ್ ಸಿಗಲ್ಲ.
ಓಕೆ. ಇವಾಗ ಫೋನ್ಪೇನಲ್ಲೂ ಕೂಡ ಲೋನ್ ಎಲ್ಲ ಕೊಡಕ್ ಕೊಡ್ತಿದ್ದಾರೆ. ಸೊ ಅದು ನಾವು ಫೋನ್ಪೇ ಮೂಲಕ ಲೋನ್ ತಗೋಬೋದಾ ಹೆಂಗೆ ಗೊತ್ತಿಲ್ಲ ಜನಕ್ಕೆ. ಈಗ ಕಷ್ಟ ಇದೆ ಅಂತ ಬಂದಾಗ ಫೋನ್ಪೇನಲ್ಲೂ ಲೋನ್ ಸಿಗುತ್ತೆ ತಗೋಬೋದು ಅಂತ ಹೇಳಿ ತೊಗೊಂಡ್ಬಿಡ್ತಾರೆ. ಸೊ ಅದಕ್ಕೆ ರೈಟ್ಸ್ ಇದೆಯಾ ಫೋನ್ಪೇಗೆ ಲೋನ್ ಕೊಡೋಕ್ಕೆ?
ಫೋನ್ಪೇ ನನಗೆ ತಿಳಿದಿರೋ ಮಟ್ಟಗೆ ಅದು ಆರ್ ಬಿ ಐ ಜೊತೆ ರಿಜಿಸ್ಟರ್ ಆಗಿದೆ.
ಹ್ಮ್.
ಅವರು ಪೇಮೆಂಟ್ ಅಗ್ರಿಗೇಟರು, ಅವ್ರು ಕೊಡೋ ಲೋನ್ ತುಂಬ ಕನ್ವೆ ಕಂಪೇರ್ ಟು ಕನ್ವೆನ್ಷನಲ್ ಬ್ಯಾಂಕ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಅವರು ಇಶ್ಯೂ ಮಾಡೋಕ್ಕೆ, ಲೋನ್ ಇಶ್ಯೂ ಮಾಡೋಕ್ಕೆ, ಮತ್ತು ಈಗ ಫೋನ್ಪೇ ವಾಲೆಟ್ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಮುಂಚೆ ಬ್ಯಾಂಕ್ ಅಕೌಂಟಿಂದ ಡೈರೆಕ್ಟ್ ಇನ್ನೊಂದು ಅಕೌಂಟ್, ಮರ್ಚೆಂಟ್ ಅಕೌಂಟ್ಗೆ ಹೋಗ್ತಾ ಇತ್ತು ಅಥವಾ ಇನ್ನೊಬ್ಬರು ಅಕೌಂಟ್ಗೆ ಹೋಗ್ತಾ ಇತ್ತು.
ಹ್ಮ್.
ಸೊ ಈಗ ಫೋನ್ಪೇ ವಾಲೆಟ್ ಅಂತ ಬಂದು ಆ ವಾಲೆಟಲ್ಲಿ ನಾವು ಅಮೌಂಟ್ ಇಟ್ಕೋಬೋದು.
ಹ್ಮ್.
So Depository rights ಫೋನ್ಪೇಗಿದೆ.
okay. Okay.
So without that ಅವರು ಡೆಪಾಸಿಟು ಮಾಡೋಂಗಿಲ್ಲ, ಲೋನು ಕೊಡೋಂಗಿಲ್ಲ.
ಹ್ಮ್.
ಸೊ ಫೋನ್ಪೇಗೆ ಇದೆ.
ಹ್ಮ್.
ವೆಬ್ಸೈಟಲ್ಲಿ, ಆರ್ ಬಿ ಐ ವೆಬ್ಸೈಟಲ್ಲಿ ಯಾವುದೇ ಒಂದು ವೆಬ್ ಆ್ಯಪ್ ಆಗಿರ್ಬೋದು, ನಾವು ಲೋನ್ ತೊಗೊಳಕ್ಕಿಂತ ಮುಂಚೆ ಚೆಕ್ ಮಾಡಿ ಲೋನ್ ತೊಗೊಳ್ಳೋದು ಉತ್ತಮ.
ಹ್ಮ್. ಒಳ್ಳೆಯದು. ಹಾಗಿದ್ರೆ ಇವಾಗ ಆರ್ ಬಿ ಐನಿಂದ ರಿಜಿಸ್ಟರ್ ಆಗಿರುವಂಥ ಎಲ್ಲ ಅಪ್ಲಿಕೇಶನ್ಗಳು ಅಥವಾ ಬ್ಯಾಂಕ್ಗಳು ಸೊ ಕಾನೂನುಬದ್ಧವಾಗಿ ಕೆಲಸ ಮಾಡ್ತಾ ಇದೆ. ಸೊ ನಾವು ನಂಬಬಹುದು.
ಹೌದು, ಇನ್ ಕೇಸ್ ಕಾನೂನುಬದ್ಧವಾಗಿ ಏನಾದರೂ ಕೆಲಸ ಮಾಡ್ತಿಲ್ಲ ಅಥವಾ ನಮ್ಗೇನಾದರೂ ತೊಂದರೆ ಆಗ್ತಿದೆ ಅಥವಾ ನಮಗೆ ಪ್ರಾಬ್ಲಮ್ ಆಗಿದೆ ಅಂದರೆ ನಾವು ಫಸ್ಟು ಆ ಬ್ಯಾಂಕ್ಗೆ ಕಂಪ್ಲೇಂಟ್ ಕೊಡಬೇಕು.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಅಂದರೆ ಡೈರೆಕ್ಟಾಗಿ ನಾವು ಆರ್ ಬಿ ಐ ಒಂಬಡ್ಸ್ಮನ್ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಆರ್ ಬಿ ಐ ಒಂಬಡ್ಸ್ಮನ್ ಅಂದರೆ ಅದು ಡೈರೆಕ್ಟ್ ಒಂದು ಆರ್ ಬಿ ಐ ಬ್ಯಾಂಕ್ ಮತ್ತು ಯಾವುದೇ ಪಾರ್ಟಿ ಆಗಿರಲಿ, ಈ ಥರ ಫ್ರಾಡ್ಲೆಂಟ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಈ ಈ ಥರ ಏನಾದ್ರು ರಿಪೋರ್ಟ್ ಮಾಡಿದಾಗ ಬ್ಯಾಂಕ್ ಏನಾದ್ರು ಆ್ಯಕ್ಷನ್ ತಗೊಳ್ದೆ ಹೋದರೆ ಬ್ಯಾಂಕ್ ಆರ್ ಬಿ ಐ ಬ್ಯಾಂಕ್ಗೆ ಡೈರೆಕ್ಷನ್ಸ್ ಕೊಟ್ಟು, in case R B I directions ಕೂಡ ಫಾಲೋ ಮಾಡದೆ ಹೋದರೆ ಬ್ಯಾಂಕಿಗೆ ಪೆನಾಲ್ಟಿ ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್. hmm. ಓಕೆ.
ಬಟ್ ಒಂಬಡ್ಸ್ಮನ್ನ ನಾವು ರೀಚ್ ಮಾಡೋಕ್ಕಿಂತ ಮುಂಚೆ ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋ ಆಗಿರ್ಬೋದು ಅಥವಾ ನಮ್ಮದು ಪ್ರಿನ್ಸಿಪಲ್ ಬ್ಯಾಂಕ್ ಅಕೌಂಟ್ ಏನಿದೆ ಅಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟು ಮ್ಯಾನೇಜರ್ಗೆ ಒನ್ ಮಂತ್ ವೇಟ್ ಮಾಡಿ ಒನ್ ಮಂತ್ ಏನೂ ಆ್ಯಕ್ಷನ್ಸ್ ತಗೊಳ್ದೆ ಹೋದರೆ ನಾವು ಒಂಬಡ್ಸ್ಮನ್ ಕಂಪ್ಲೇಂಟ್ ಕೊಡ್ಬೋದು.
ಹ್ಮ್ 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 ಓಕೆ.